ಮನೇಲಿ ಏನು ತರಕಾರಿ ಇಲ್ವಾ? ಹಾಗಿದ್ರೆ ತಲೆನೇ ಕೆಡ್ಸ್ಕೊಂಬಿಡಿ. ಸ್ವಲ್ಪ ಬೇಳೆ ಹಾಗೆ ಒಂದು 4 ಟೊಮೆಟೊ ಇದ್ರೆ ಸಾಕು, ಒಂದು ಅದ್ಭುತವಾಗಿರುವಂತಹ ರಸಂ ರೆಡಿ ಆಗುತ್ತೆ. ನಿಮ್ಗೆ ಏನಾದರೂ ನಾನ್ ವೆಜ್ ತಿಂದು ಡೈಜೆಷನ್ ಆಗಿಲ್ಲ ಅಂತ ಅಂದರೆ, ಅಥವಾ ನಿಮಗೆ ತುಂಬ ಕೋಲ್ಡ್ ಆಗಿದ್ದರೆ ಈ ಥರ ರಸಂ ಮಾಡ್ಕೊಂಡು ತಿನ್ಕೊಳ್ಳಿ ಅಥವಾ ಕುಡ್ಕೊಳ್ಳಿ, ಸಖತ್ತಾಗಿರುತ್ತೆ. ಜಸ್ಟ್ ಮ್ಯಾಕ್ಸಿಮಮ್ ಅಂದರೆ ವಿತಿನ್ 5 ಮಿನಿಟ್ಸ್ ಒಳಗಡೆ ಈ ರಸಂ ರೆಡಿ ಆಗಿರುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಈವನ್ ರೈಸ್ಗಾಗಲಿ ಮುದ್ದೆಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ನಾವು ಒಂದ್ಸಲ ಟ್ರೈ ಮಾಡಿದ್ದೀವಿ, ನೀವು ಟ್ರೈ ಮಾಡಿ. ರೈಸ್ಗಂತೂ ಅದ್ಭುತ ಅಂತಲೇ ಹೇಳ್ಬೋದು. ಒಂದು ತಟ್ಟೆ ತಿನ್ನೋರು ಎರಡೆರಡು ತಟ್ಟೆ ತಿಂತಾ ಇರ್ತಾರೆ. ಈ ರಸಮ್ ಅಂತೂ ಸಖತ್ ಟೇಸ್ಟಿ ಅಂತಲೇ ಹೇಳ್ಬೋದು. ಈಗ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಒಂದು 4ರಿಂದ 5 ಟೊಮೆಟೊನ ನಾವು ಬೇಯಲಿಕ್ಕೆ ಇಟ್ಕೋಬೇಕಾಗತ್ತೆ. ಕೆಲವರು ಕುಕ್ಕರಲ್ಲಿ ಇಟ್ಕೊಂಡು ಬೇಯಿಸ್ಕೊತಾರೆ, ಆ ಥರ ನಾನು 2 ಥರ ತೋರಿಸ್ತಾ ಇದ್ದೀನಿ ನಿಮಗೆ. ಸೊ ಅದನ್ನು ಬೇಯಕ್ಕಿಟ್ಟಾದಮೇಲೆ ಒಂದು ಪ್ಯಾನ್ ತೊಗೊಂಡು ಒಂದು 2 ಸ್ಪೂನಷ್ಟು ಜೀರಿಗೆ, ಹಾಗೆ ಒಂದು ಅರ್ಧ ಸ್ಪೂನಷ್ಟು ಕರಿಮೆಣಸು, ಒಂದು ಅರ್ಧ ಸ್ಪೂನಷ್ಟು ಧನಿಯಾಕಾಳು ಇಷ್ಟು ಹಾಕೊಂಡು ಚೆನ್ನಾಗಿ ನಾವು ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೋ ಹಂತದಲ್ಲಿ ನಾವು ಒಂದು 4 ಒಣ ಮೆಣಸಿನ್ಕಾಯಿ ಕೂಡ ಹಾಕೋತಾ ಇದ್ದೀನಿ. ನಿಮಗೆ ಖಾರ ತುಂಬ ತಿಂತೀರಂದರೆ ಒಂದು 6 ಹಾಕೊಳ್ಳಿ. ಸೊ ನಾನು ಒಂದು 4 ಹಾಕೊಂಡಿದ್ದೀನಿ, ಇಲ್ಲ ಒಂದು 5 ಹಾಕೊಂಡಿದ್ದೀನಿ. ಈಗ ಚೆನ್ನಾಗಿ ಅದು ಘಮ ಬರೋವರೆಗೂ ನೀವು ಫ್ರೈ ಮಾಡ್ಕೋಬೇಕಾಗತ್ತೆ. ಈಗ ಆಲ್ಮೋಸ್ಟ್ ಇದು ರೆಡಿಯಾಗಿದೆ. ಇಲ್ಲಿ ಟೊಮೆಟೊನೂ ಕೂಡ ಆಲ್ಮೋಸ್ಟ್ ಬೆಂದಿದೆ. ನೀವು ಕುಕ್ಕರಲ್ಲಿ ಬೇಳೆ ಜೊತೆ ಬೇಯಿಸ್ಕೊಂಡ್ರೂ ಕೂಡ ನಡೆಯುತ್ತೆ, ಇಲ್ಲಾಂದರೆ ಈ ಥರ ಬೇಯಿಸ್ಕೊಂಡ್ರೂ ತುಂಬ ಚೆನ್ನಾಗಿರುತ್ತೆ. ಈಗ ಇದು ಆಲ್ಮೋಸ್ಟ್ ರೆಡಿಯಾಗಿದೆ, ಸ್ವಲ್ಪ ತಣ್ಣಗಾಗಲಿ. ಇವಾಗ ನಾವು ಟೊಮೆಟೊ ಏನು ಬೇಯಿಸ್ಕೊಂಡಿರ್ತೀವಲ್ಲ ಅದಕ್ಕೆ ಒಂದು ನಿಂಬೆಹಣ್ಣು ಗಾತ್ರದಷ್ಟು ನಾನು ಹುಣಸೆಹಣ್ಣ ನೆನೆಯೋಕ್ಕಾಗ್ತಾ ಇದ್ದೀನಿ. ನೀಟಾಗಿ ಅದು ನೆನ್ಕೊಂಡ್ಲಿ, ಒಂದು 2 ನಿಮಿಷದಷ್ಟಲ್ಲಿ ಅದು ರೆಡಿ ಆಗುತ್ತೆ. ರಸಮ್ಗೆ ಮೇನ್ ಬೇಕಾಗಿರೋದು ಈ ಸಿಂಪಲ್ 3 ಇಂಗ್ರೀಡಿಯೆಂಟ್ಸು. ಕರಿಬೇವು ಒಂದು 4ರಿಂದ 5 ಹಸಿಮೆಣಸಿನ್ಕಾಯಿ, ಹಾಗೆ ಒಂದು ಇಡಿಯಷ್ಟು ಬೆಳ್ಳುಳ್ಳಿ. ಇದು ಬೆಳ್ಳುಳ್ಳಿ ಯೂಸ್ ಮಾಡಿರೋದ್ರಿಂದ ನಿಮ್ಗೆ ಏನಾದರೂ ಕೋಲ್ಡ್ ಆಗಿದ್ರೆ ಅಥವಾ ನಿಮ್ಗೆ ಗಂಟ್ಲಲ್ಲಿ ಏನಾದರೂ ಕಿಚ್ ಕಿಚ್ ಅಂತಿದ್ರೆ ಬೇಗ ಹೋಗ್ಬಿಡುತ್ತೆ. ಈಗ ಒಂದು ಕುಟಾಣಿಗೆ ನಾವು ಫ್ರೈ ಮಾಡ್ಕೊಂಡಿರೋಂತಹ ಜೀರಿಗೆ, ಧನಿಯಾ ಹಾಗೆ ಮೆಣಸು, ಮೆಣಸಿನ್ಕಾಯಿನ ನೀಟಾಗಿ ಹಾಕೊಂಡು ನಾವು ಕುಟ್ಕೋಬೇಕಾಗತ್ತೆ. ಕೆಲವ್ರು ಏನು ಮಾಡ್ತೀರಾ ಅಂದರೆ ಮಿಕ್ಸಿಯಲ್ಲೇ ಗುರ್ಗುರ್ ಅನ್ಸ್ತೀರಾ. ಸೊ ಆ ಥರ ಮಾಡೋದ್ಕಿಂತ ಈ ಥರ ಕುಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಈಗ ಟೊಮೆಟೊ ಮತ್ತು ಹುಣಸೆಹಣ್ಣ ನಾವು ಏನು ನೆನೆಸಿಟ್ಟಿರ್ತೀವಲ್ವ, ಇವಾಗ ಒಂದು ಜಾರ್ಗೆ ಹಾಕೊಂಡು ಅದನ್ನು ತರಿ ತರಿಯಾಗಿ ರುಬ್ಕೊಬೇಕಾಗತ್ತೆ. ನೀವು ಕುಟ್ಕೊಬೇಕಾದ್ರೆ ಜಾಸ್ತಿ ಪುಡಿಯಾಗಿ ಕುಟ್ಕೋಬಾರ್ದು, ಈ ಹಂತದಲ್ಲಿದ್ದರೆ ಸಾಕು, ಜಾಸ್ತಿ ಪುಡಿ ಆಗೋದೆಲ್ಲ ಬೇಡ. ಸ್ವಲ್ಪ ಪೌಡರ್ನ ನಾನು ಒಂದು ಬೌಲ್ಗೆ ಎತ್ತಿಡ್ತಾ ಇದ್ದೀನಿ, ಏನಕ್ಕೆ ಅಂತ ನಾನು ಹೇಳ್ತೀನಿ. ಇವಾಗ ಅದೇ ಕುಟಾಣಿಗೆ ನಾವು ಸ್ವಲ್ಪ ಬೆಳ್ಳುಳ್ಳಿ ಏನಿರುತ್ತಲ್ವ, ಬೆಳ್ಳುಳ್ಳಿ ಹಾಗೆ ಹಸಿಮೆಣಸಿನ್ಕಾಯಿನ ಹಾಕೊಂಡು ಚೆನ್ನಾಗಿ ನಾವು ಕುಟ್ಕೊತಾ ಇದ್ದೀವಿ. ಅಂದರೆ ಕುಟ್ಕೋಬೇಕಂದ್ರೆ ಲೈಕ್ ಒಂದು ಸ್ವಲ್ಪ ತರಿ ತರಿಯಾಗಿರಬೇಕು, ಗೊತ್ತಲ್ಲ ರಸಮ್ಗೆ ಯಾವ ಥರ ಕುಟ್ಕೊಬೇಕು ಅಂತ, ಆ ಥರ ನೀವು ತರಿ ತರಿಯಾಗಿ ಕುಟ್ಕೊಬೇಕಾಗತ್ತೆ. ಟೊಮೆಟೊನು ಕೂಡ ಈ ಥರ ನೀವು ರಫಾಗಿ ಅದನ್ನು ಪುಡಿ ಮಾಡ್ಕೊಬೇಕಂದ್ರೆ ರುಬ್ಕೊಬೇಕಾಗತ್ತೆ, ಈ ಥರ ತರಿ ತರಿಯಾಗಿ ರುಬ್ಕೊಬೇಕಾಗತ್ತೆ. ಇದೆಲ್ಲ ರೆಡಿ ಆದಮೇಲೆ ಒಂದು ಕಡಾಯಿ ತಗೊಂಡು ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕೋತಿದ್ದೀನಿ. ಎಣ್ಣೆಗೆ ಸಾಸಿವೆ ಹಾಗೆ ಒಂದೆರಡು ಮೆಣಸಿನ್ಕಾಯಿ, ಸ್ಲಿಟ್ ಮಾಡೋದೇನು ಬೇಡ ಹಾಗೆ ಹಾಕೊಳ್ಳಿ. ಹಾಗೆ ನಾವು ಕುಟ್ಕೊಂಡಿರ್ತೀವಲ್ವ ಧನಿಯಾ, ಜೀರಿಗೆ, ಮೆಣಸು ಹಾಗೆ ಮೆಣಸಿನ್ಕಾಯಿ, ಅಂದರೆ ಒಣಮೆಣಸಿನ್ಕಾಯಿ, ಇದನ್ನು ಹಾಕೊಂಡು ಒಂದು 2 ನಿಮಿಷ ಫ್ರೈ ಮಾಡ್ಕೊಬೇಕು. ನೀವು ಈ ಫ್ರೈ ಮಾಡ್ಕೊಬೇಕಾದ್ರೆ ಅರೋಮ ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ಒಂಥರ ಫುಲ್ಲು ಟೆಂಪ್ಟಿಂಗ್ ಆಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ ರಸಮು. ಈಗ ಟೊಮೆಟೊನ ಏನು ಗ್ರೈಂಡ್ ಮಾಡ್ಕೊಂಡಿರ್ತೀವಲ್ಲ ಅದನ್ನು ನೀಟಾಗಿ ಈ ಥರ ಕೈಯಲ್ಲಿ ಸೋಸ್ಕೋಬೇಕು. ಈ ಥರ ಅಥೆಂಟಿಕ್ ಸ್ಟೈಲಲ್ಲೇ ಮಾಡಿಕೊಂಡ್ರೆ ರಸಮ್ ತುಂಬ ಚೆನ್ನಾಗಿರುತ್ತೆ. ನಾವು ಫುಲ್ ಫೈನಾಗಿ ರುಬ್ಕೊಂಡು ಹಾಕೊಂಡ್ರೆ ಯಾವುದೇ ರೀತಿಲೂ ಅದು ಚೆನ್ನಾಗಿರಲ್ಲ. ಈಗ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀವು ನೀರು ಹಾಕೊಳ್ಳಿ. ಯೂಶ್ವಲಿ ರಸಮ್ ಸ್ವಲ್ಪ ತೆಳುಗಿದ್ರೇ ತುಂಬ ಚೆನ್ನಾಗಿರುತ್ತೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ಕೆಲವ್ರು ಏನು ಮಾಡ್ತೀರಾ, ಸ್ವಲ್ಪ ಬೆಲ್ಲ ಕೂಡ ಆ್ಯಡ್ ಮಾಡ್ಕೊತೀರಾ. ಬೆಲ್ಲ ಎಲ್ಲ ಹಾಕೋ ನೆಸೆಸಿಟಿ ಇರೋದಿಲ್ಲ. ಇದು ನೀಟಾಗಿ ಕುದ್ದಾದ್ಮೇಲೆ ನೀರು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರು ಆ್ಯಡ್ ಮಾಡ್ಕೊಳ್ಳಿ. ಈ ಥರ ರಸಮ್ ರೆಡಿ ಆಗುತ್ತೆ. ನೀವು ಈ ಥರನಾದರೂ ರಸಮ್ನ ಕುಡಿಬೋದು, ಇಲ್ಲ ತಿನ್ಬೋದು. ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಬೇಕು ಅಂದರೆ ಒಂದು ಅರ್ಧ ಬೌಲಷ್ಟು ನಾನು ಬೇಳೆನ ಕುಕ್ಕರಲ್ಲಿ ಹಾಕ್ಕೊಂಡು ಕುಗ್ಸ್ಕೊಂಡಿದ್ದೀವಿ. ಈಗ ರಸಮ್ಗೆ ಹಾಕೋಬೇಕಾಗತ್ತೆ. ಇವಾಗ ಸ್ವಲ್ಪ ಥಿಕ್ನೆಸ್ ಕೂಡ ಬರುತ್ತೆ, ಕ್ವಾಂಟಿಟಿ ಕೂಡ ಜಾಸ್ತಿ ಆಗುತ್ತೆ. ಇಲ್ಲ ನಾವು ಪ್ಲೇನ್ ರಸಮ್ ಇದ್ದರೂ ಓಕೆ ಅಂದರೆ ನಾನು ಫಸ್ಟೇ ತೋರಿಸಿದ್ನಲ್ಲ ಪ್ರೀವಿಯಸ್, ಆ ಥರನಾದರೂ ನೀವು ಮಾಡ್ಕೊಬೋದು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆ ತುರಿದಂತಹ ತೆಂಗಿನಕಾಯಿ ತುರಿನ ಮೇಲ್ಗಡೆ ಹಾಕೋತಾ ಇದ್ದೀನಿ. ಗಾರ್ನಿಷಿಂಗು ಕೂಡ ಚೆನ್ನಾಗಿರುತ್ತೆ, ರಸಮ್ ಕೂಡ ಬೊಂಬಾಟಾಗಿರುತ್ತೆ. ಈ ಥರ ರಸಮ್ ಕುಡಿತಾ ಇದ್ರೆ ಅಥವಾ ನೀವು ರೈಸ್ಗೆ ಹಾಕೊಂಡು ತಿಂತಿದ್ರೆ ಅದ್ಭುತ ಅಂತಲೇ ಹೇಳ್ಬೋದು. ನೀವು ಬೇಳೆ ಇದ್ದರೂ ಕೂಡ ಈ ರಸಮ್ ಮಾಡ್ಕೊಬೋದು, ಬೇಳೆ ಇಲ್ದನೂ ಕೂಡ ಈ ರಸಮ್ ಮಾಡ್ಕೊಬೋದು, ಸಖತ್ತಾಗಿರುತ್ತೆ. ಇವನ್ ನಾವು ಬೇಳೆ ಹಾಕಿರೋದ್ರಿಂದ ನಾವು ಮುದ್ದೆಗೂ ಕೂಡ ಈ ರಸಮ್ನ ಯೂಸ್ ಮಾಡ್ಬೋದು. ಈವನ್ ರೈಸ್ ಕಲ್ಲದೆ ಮುದ್ದೆಗೂ ಕೂಡ ತಿನ್ಬೋದು ಈ ರಸಮ್ನ. ನಾನು ಮಾಡಿದಂತಹ ಈ ಸಿಂಪಲ್ ರಸಮ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರ್ತೀರ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Love you all. Bye.